ಇವತ್ತಿನ ಈ ವಿಡಿಯೋನಲ್ಲಿ ನಾನು 1130 ಅಂದರೆ 1130 ಅಗ್ನಿಶಾಮಕ ಕಾನ್ಸ್ಟೇಬಲ್ ಹುದ್ದೆ ಕಾಲಾಗಿದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ನೋಡ್ಬೋದು ಇಲ್ಲಿ ಇಲಾಖೆ ಹೆಸರು ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ, ಓಕೆನಾ? ಸೊ ಇಲ್ಲಿ ಹುದ್ದೆಗಳ ಹೆಸರು ಕಾನ್ಸ್ಟೇಬಲ್ ಅಥವಾ ಅಗ್ನಿಶಾಮಕ ಅಂತ ಹೇಳ್ತಾರೆ. ಒಟ್ಟು ಹುದ್ದೆಗಳು ಬಂದು 1130, ಬಟ್ ಕರ್ನಾಟಕದಲ್ಲಿ 33 ಪೋಸ್ಟ್ ಖಾಲಿ ಇದೆ. ಅರ್ಜಿ ಸಲ್ಲಿಸುವುದು ಆನ್ಲೈನ್ ಅಲ್ಲಿ, ಉದ್ಯೋಗ ಸ್ಥಳ ಭಾರತಾದ್ಯಂತ ಅಂತ ಹೇಳಿದ್ದಾರೆ. ಅಂದ್ರೆ ಕರ್ನಾಟಕದಲ್ಲಿ 33 ಪೋಸ್ಟ್ ಇದೆ. ಸೊ ಯಾರೆಲ್ಲ ಕಾನ್ಸ್ಟೇಬಲ್ ಅಥವಾ ಅಗ್ನಿಶಾಮಕ ದಳಕ್ಕೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿದ್ದೀರಾ, ಸೊ ಅವರು ಮಾಡ್ಬೋದು. ವಿದ್ಯಾರ್ಹತೆ ಅಂದ್ರೆ ಸೆಕೆಂಡ್ PUC science pass ಆಗಿರ್ಬೇಕು, ಓಕೆನಾ? ವಿಜ್ಞಾನ ವಿಷಯದಲ್ಲಿ ಕಾಯಂ ಆಗಿ ಪಾಸ್ ಆಗಿರ್ಬೇಕು, ಓಕೆನಾ? ಸೊ ವಿದ್ಯಾರ್ಹತೆ ಹೆಚ್ಚಿನ ಅಧಿಕೃತಿ ಮತ್ತೆ ನೋಟಿಫಿಕೇಶನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ವಯೋಮಿತಿ 18 ವರ್ಷ, ಗರಿಷ್ಠ 23 ವರ್ಷ ಆಗಿರ್ಬೇಕು ಅಂತ ಹೇಳಿದ್ದಾರೆ, ಓಕೆನಾ? ಸೊ ಕೆಲವೊಬ್ಬರಿಗೆ ಸಡಿಲಿಕೆ ಇದೆ, ನೀವು ನೋಟಿಫಿಕೇಶನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ವೇತನ ಶ್ರೇಣಿ 7ನೇ ವೇತನ ಆಯೋಗ ಏನಿದೆ ಅದ್ರ ಪ್ರಕಾರ ನಿಮಗಿದೆ 21,700ರಿಂದ 69,100 ರೂಪಾಯಿವರೆಗೂ ಇದೆ ಮೆಟ್ರಿಕ್ಸ್ ಲೆವೆಲ್, ಓಕೆನಾ? ಸೊ ಇಲ್ಲಿ ನಿಮಗೆ ಹೆಚ್ಚುವರಿ ಭತ್ಯೆಗಳು ಅಂದ್ರೆ DA, HRA, ಪ್ರವಾಸಿ ಭತ್ಯೆ, ಹಲವು ಮುಂತಾದವುಗಳು ಏನಿದೆ ಗೌರ್ಮೆಂಟ್ ಪ್ರಕಾರ ಅದು ನಿಮಗೆ ಬರುತ್ತೆ. ಅರ್ಜಿ ಶುಲ್ಕ ಸೊ ಸಾಮಾನ್ಯ ಮತ್ತು OBC ವರ್ಗದವರಿಗೆ 100 ರೂಪಾಯಿ ಇದೆ. SC ST ಮತ್ತೆ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಶುಲ್ಕ ಇಲ್ಲ. ಆಯ್ಕೆ ವಿಧಾನ ಒಂದು ಲಿಖಿತ ಪರೀಕ್ಷೆ, ಮೂಲಭೂತ ಅಂಕಗಣಿತ ಅಥವಾ ಸಾಮಾನ್ಯ ಜ್ಞಾನ, ಸಾಮಾನ್ಯ ಸಾಮರ್ಥ್ಯ ಹೊಂದಿದೆ, ಮತ್ತೆ ಹೆಲ್ತ್ ಚೆಕಪ್ ಇದೆ, ಓಕೆನಾ? ಸೊ ವೈದ್ಯಕೀಯ ತಪಾಸಣೆ ಇದೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 30-ಸೆಪ್ಟೆಂಬರ್-2024, ಓಕೆನಾ? ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ 2, 2024, ಓಕೆ. ಸೊ ನನ್ನ ನೋಟಿಫಿಕೇಶನ್ ಏನಿದೆ ನೋಡಿ, ನೋಟಿಫಿಕೇಶನ್ ಇಲ್ಲಿದೆ. ಇದೆಲ್ಲ ನಾನು ನೋಟಿಫಿಕೇಶನ್ ಇದೆ, ಮತ್ತೆ ಅರ್ಜಿ ಸಲ್ಲಿಸೋ ವೆಬ್ಸೈಟ್ ಕೂಡ ಇದೆ. ನಾನು ಅದನ್ನ ನನ್ನ ಡಿಸ್ಕ್ರಿಪ್ಷನ್ ಆಡ್ ಮಾಡಿರ್ತೀನಿ. ಸೊ ಯಾರೆಲ್ಲ ಅಗ್ನಿಶಾಮಕ ದಳ ಅಥವಾ ಏನಿದೆ ಇದಕ್ಕೆ ಈ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿದ್ದೀರಾ, ಸೊ ಅವರು ಅಪ್ಲೈ ಮಾಡಿ. ಅಕ್ಟೋಬರ್ 2 ಲಾಸ್ಟ್ ಡೇಟ್, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ, ಅಂದ್ರೆ Government job ಅಥವಾ ಪ್ರೈವೇಟ್ ಜಾಬ್ ಯಾವುದೇ ಆಗಿರ್ಬೋದು, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ please subscribe my YouTube channel. Thank you.